ಹಲೋ ಹಲೋ ಅವನಿ, ಇಲ್ಲೊಂದು ಸಮಸ್ಯೆಯಾಗಿದೆ.
ಹೌದಾ? ಎಲ್ಲಾ ಸಮಸ್ಯೆಗಳು ನಿನಗೆ ಮಾತ್ರ ಬರುತ್ತೆ ಅಲ್ವಾ? ಹೇಳು, ಈಗ ಏನಾಯ್ತು?
ಅಲ್ಲ, ಅದು ನಾನ್ ನಿನ್ನ ಅಪ್ಪನ ಜೊತೆ ಒಂದು ಆಂಟಿಕ್ ಅಂಗಡಿಗೆ ಬಂದಿದ್ದೆ. ಅಲ್ಲಿ ಒಂದು ಸ್ಟ್ಯಾಚ್ಯೂ ಬಿದ್ದು ಹೋಯ್ತು. ಅಂಗಡಿಯವರು ಈಗ ಅದಕ್ಕೆ ಹಣ ಕೇಳ್ತಾ ಇದ್ದಾನೆ.
ಅದಕ್ಕೆ ನಾನ್ ಏನ್ ಮಾಡ್ಲಿ? ಏನ್ ಬೇಕು?
ಈಗ ಅವರು ಮೂವತ್ತು ಲಕ್ಷ ರೂಪಾಯಿ ಕೇಳ್ತಿದ್ದಾರೆ.
ಏನು, ಮೂವತ್ತು ಲಕ್ಷ? ಅದು ಒಂದು ಸ್ಟ್ಯಾಚುಗೆ?
ಹೌದು, ನನಗೇನೂ ಅರ್ಥ ಆಗ್ತಿಲ್ಲ.
ಗೌತಮ್, are you serious? ಯಾವಾಗ್ಲೂ ಮನೇಲಿ ಬಿದ್ದಿರ್ತೀಯ, ಬಿಟ್ಟಿ ಊಟ ತಿನ್ಕೊಂಡಿರ್ತೀಯ. ಅದು ಸಾಲ್ತಾ ಇಲ್ಲ ಅಂತ ಹೊಸ ಹೊಸ ತೊಂದರೆಗಳನ್ನ ನನ್ನ ಜೀವನಕ್ಕೆ ತರ್ತೀಯ. ನೀನೇ ಹೇಳು, ಇಷ್ಟು ಬೇಗ ನಾನು ಎಲ್ಲಿ ಹೋಗಿ ಮೂವತ್ತು ಲಕ್ಷ ತಂದು ಕೊಡ್ಲಿ?
ಮೂವತ್ತು ಲಕ್ಷ ಅಂತ ಕೇಳಿದ ತಕ್ಷಣ ಅವನಿಗೆ ಆಕಾಶ ತಲೆ ಮೇಲೆ ಬಿದ್ದ ಹಾಗೆ ಆಯಿತು. ಅವನಿ ಕೋಪದಲ್ಲಿರುವಾಗ ಗೌತಮ್ ಏನೂ ಹೇಳಲಾರ.
ಏನ್ ಗೊತ್ತಾ, ನಿನ್ಗೆ ಇದೇ ಕೆಲ್ಸ ಆಗಿದೆ, ಬೇರೆ ಏನ್ ಕೆಲ್ಸ ಇಲ್ಲ ಅಲ್ವಾ? ಅದಕ್ಕೆ. ಆದ್ರೆ ಈ ಬಾರಿಗೆ ಕ್ಷಮಿಸು, ನಾನ್ ನಿನ್ಗೆ ಸಹಾಯ ಮಾಡುವುದಿಲ್ಲ. ಈ ತೊಂದ್ರೆ ನೀನೇ ತಂದೆ, ಈಗ ನೀನೇ ಪರಿಹರಿಸ್ಬೇಕು.
ಆದ್ರೆ ಅವನಿ, ನಾನು
ಇಂದಿಗೆ ಗೌತಮ್ ಮತ್ತು ಅವನಿ ಮದುವೆಯಾಗಿ ಮೂರು ವರ್ಷಗಳಾಗಿತ್ತು. ಆದ್ರೂ ಗೌತಮ್ ಈಗಲೂ ಅವನಿ ಮನೆಯಲ್ಲಿ ಮನೆ ಅಳಿಯನಾಗಿ ಬಾಳುತ್ತಿದ್ದ. ಮನೆ ಅಳಿಯ ಅಲ್ಲ, ಮನೆ ಕೆಲಸದವನ ಥರ, ನೌಕರನಂತೆ. ಅವನು ಕೆಲವೊಮ್ಮೆ ಸಂಸಾಳ ಸೀರೆ ಐರನ್ ಮಾಡ್ತಾ ಇದ್ದ, ಮತ್ತೆ ಕೆಲವೊಮ್ಮೆ ಅವನಿ ಎದ್ದು ಅವನು ಕಾರು ಕ್ಲೀನ್ ಮಾಡ್ತಿದ್ದ. ಅಡುಗೆ ಮನೆ ಕೆಲಸದಿಂದ ಹಿಡಿದು ಮನೆಯನ್ನು ಸ್ವಚ್ಛ ಮಾಡುವ ತನಕ ಎಲ್ಲಾ ಕೆಲಸ ಅವನ ಮೇಲಿತ್ತು. ಇದನ್ನ ನೋಡಿ ಅವನಿಗೆ ಕೋಪ ಬರುತ್ತಿತ್ತು. ತನ್ನ ಗಂಡನ ಸ್ಥಿತಿ ನೋಡಿ ಕೆಲವೊಮ್ಮೆ ತಾನೇ ಬೇಸರ ಪಡುತ್ತಿದ್ದಳು. ಏಕೆಂದರೆ ಮನೆಯ ಎಲ್ಲ ಹಣಕಾಸು ಹೊರೆ ಅವಳ ಮೇಲೆ ಇತ್ತು.
ಆದ್ರೆ ಅವನಿ, ಈ ಮೂರ್ತಿ ಅಪ್ಪನ ಕೈಗಳಿಂದ ತಗುಲಿ ಒಡೆದಿದ್ದು. ಇದ್ರಲ್ಲಿ ನನ್ ತಪ್ಪೇನು? ನೀನ್ ನನಗೆ ಹೇಳ್ಕೊಳ್ಳೋ ಅವಕಾಶವೇ ಕೊಟ್ಟಿಲ್ಲ. ಪೂರ್ತಿ ಮಾತು ಕೇಳದೆ ಕಾಲ್ ಕಟ್ ಮಾಡ್ದೆ.
ಏನಾಯ್ತು ಸರ್? ಒಂದ್ ಗಂಟೆ ಆಯ್ತು, ಆದ್ರೆ ಇಷ್ಟು ಹೊತ್ತಾಗಿಯೂ ಹಣ ಇಲ್ಲ, ಯಾರೂ ಸಹಾಯ ಮಾಡಕ್ಕೂ ಬಂದಿಲ್ಲ. ಮೇಲಾಗಿ ಆ ವೃದ್ಧ ಅಂಗಡಿಯಿಂದ ಪರಾರಿ ಆಗೋ ಪ್ರಯತ್ನ ಮಾಡ್ತಿದ್ದ. ಗಾರ್ಡ್ಗಳ್ ನೋಡಿ ಇವನನ್ನು ಇಲ್ಲೇ ಹಿಡಿದು ನಿಲ್ಸಿದ್ದಾರೆ. ನೋಡಿ ಸರ್, ಈಗ ಎರಡು ಗಂಟೆ ಆಯ್ತು. ನೀವು ಈ ಆಂಟಿಕ್ ಮೂರ್ತಿಗೆ ಹಣ ಕೊಟ್ಟಿಲ್ಲ ಅಂದ್ರೆ ಐದು ಗಂಟೆಗೆ ನಾನು ಪೊಲೀಸರಿಗೆ ಕರೆ ಮಾಡಿ ಇವನನ್ನ ಜೈಲ್ಗೆ ಹಾಕ್ಸ್ತೀನಿ. ಮೇಲಾಗಿ ಬಾಡಿಗಾರ್ಡ್ಗಳಿಗೆ ನಿಮ್ಮಿಬ್ಬರ ಮೇಲೂ ಕಣ್ಣಿಡಿ ಅಂತ ಹೇಳ್ತೀನಿ. ನನ್ ಮಾತು ಅರ್ಥ ಆಯ್ತಾ?
ಸರಿ.
ಕೇವಲ ಎರಡು ನಿಮಿಷ ಕೊಡಿ, ನಾವ್ ಏನ್ ಮಾಡಿದ್ರು ಪರಿಹರಿಸ್ತೀವಿ.
ಮಾವ, ಅವರು ಹಣ ಕೊಡುವವರೆಗೆ ನಮ್ಮನ್ನ ಬಿಡುವುದಿಲ್ಲ ಅಂತ ಅನ್ನಿಸ್ತಾ ಇದೆ.
ಆದರೆ ನಾನು ಜೈಲಿಗೆ ಹೋಗಕ್ಕಾಗಲ್ಲ. ಏನಾದ್ರೂ ಮಾಡು, ನನ್ನ ಬದಲು ನೀನೇ ಜೈಲಿಗೆ ಹೋಗು.
ಎಷ್ಟೇ ಆದ್ರೂ ನಮ್ಮನೇಲಿ ನೀನು ಮೂರು ವರ್ಷ ಬಿಟ್ಟು ಊಟ ತಿನ್ಕೊಂಡಿದ್ದೀಯಾ. ಇದನ್ ಮಾಡಿ ಋಣ ತೀರಿಸ್ಕೋ.
ಮಾವ, ನಾನು ನಿಮಗಾಗಿ ಜೈಲಿಗೆ ಹೋಗ್ತೀನಿ. ಆದ್ರೆ ರೂಲ್ಸ್ ಮತ್ತೆ ಲಾ ನಮ್ಮ ಮಾತು ಕೇಳಲ್ಲ. ನೀವೇ ನೋಡಿದ್ರಿ ಅಲ್ವಾ ಈ ಅಂಗಡಿಯವರು ಹೇಗೆ ಆಡ್ತಾ ಇದ್ದಾರೆ ಅಂತ.
ಹಾಗಾದ್ರೆ ಹಣ ಕೊಡು.
ನಾನು ಮೂವತ್ತು ಲಕ್ಷ ಎಲ್ಲಿಂದ ಕೊಡ್ಲಿ? ನನ್ನ ಜೇಬಿನಲ್ಲಿ ಮೂವತ್ತು ಪೈಸೆಯೂ ಇಲ್ಲ. ನನಗೆ ಯಾವ ಸಂಬಳ ಸಹ ಬರಲ್ಲ. ಅವನಿಯೇ ನನ್ನ ಖರ್ಚಿಗೆ ಹಣ ಕೊಡ್ತಾಳೆ. ನನ್ನ ಬಳಿ ಕೆಲಸ ಇಲ್ಲ, ಹಣ ಇಲ್ಲ, ಹೇಗೆ ಕೊಡ್ಲಿ? ಹಾಗಾದ್ರೆ ಅವನಿಗೆ ಫೋನ್ ಮಾಡು. ನಾನು ಫೋನ್ ಮಾಡಿದ್ದೆ, ಆದ್ರೆ ಅವಳು ನನ್ನ ಮಾತು ಕೇಳದೆ ಫೋನ್ ಕಟ್ ಮಾಡಿದ್ಲು. ನೀನೊಬ್ಬ ಅಪ್ರಯೋಜಕ ಅಳಿಯ, ಯಾವ ಕೆಲ್ಸಕ್ಕೂ ಬರಲ್ಲ ನೀನು. ನಿನ್ನ ಹೆಂಡತಿ ಸಹ ನಿನಗೆ ಸಹಾಯ ಮಾಡಲ್ವಾ? ನೀನು ಫೋನ್ ಮಾಡು, ನಾನ್ ಮಾತಾಡ್ತೀನಿ.
ಗೌತಮ್, ನೀನ್ ಹುಚ್ಚನ? ಕೆಲಸ ಮಾಡುವಾಗ ಸುಮ್ಮನೆ ತೊಂದರೆ ಕೊಡ್ಬೇಡ ಅಂತ ನಾನ್ ಹೇಳಿಲ್ವಾ ನಿನ್ಗೆ? ಮತ್ತೆ ಮತ್ತೆ ಏಕ್ ಫೋನ್ ಮಾಡ್ತಾ ಇದೀಯ ನೀನು?
ಚಿನ್ನಿ, ನಾನು ಡ್ಯಾಡಿ ಮಾತಾಡ್ತಿದ್ದೀನಿ.
ಡ್ಯಾಡ್, ನೀವು?
ಹೌದು ಚಿನ್ನಿ, ನನಗೆ ನಿನ್ನ ಸಹಾಯ ಬೇಕು. ನಾನು ಒಂದು ಸ್ಟ್ಯಾಚ್ಯೂ ಒಡೆದಾಕಿದ್ದೇನೆ. ಈಗ ಅವರು ಹಣ ಕೇಳ್ತಿದ್ದಾರೆ. ನಾನು ಹಣ ಕೊಡದಿದ್ದರೆ ಅವರು ನನ್ನನ್ನು ಜೈಲಿಗೆ ಕಳುಹಿಸ್ತಾರೆ.
ಆದ್ರೆ ಡ್ಯಾಡ್, ನೀನ್ಯಾಕ್ ಹೋಗ್ಬೇಕು? ಇದು ಗೌತಮ್ನ ತಪ್ಪು. ಮತ್ತೆ ನೀನ್ಯಾಕ್ ಜೈಲಿಗೆ ಹೋಗ್ಬೇಕು?
ನಿಜ ಹೇಳ್ಬೇಕು ಅಂದ್ರೆ ಆ ತಪ್ಪನ್ನು ನಾನು ಮಾಡಿದ್ದು. ನಾನು ಸ್ಟ್ಯಾಚ್ಯೂ ನೋಡಿ ಸೆಲ್ಫಿಯೇ ತೆಗೆದುಕೊಳ್ಳುವಾಗ ಅದು ಮಿಸ್ ಆಗಿ ನನ್ನ ಕೈ ಟಚ್ ಆಯಿತು ಮತ್ತು ಬಿದ್ದೋಯ್ತು.
ಡ್ಯಾಡ್, ನಿನಗೆಲ್ಲ ಗೊತ್ತಿದೆ ಗೌತಮ್ ಮನೇಲಿ ಎಷ್ಟು ತೊಂದ್ರೆ ಮಾಡ್ತಾ ಇದ್ದಾನೆ ಅಂತ. ಈಗ ನೀನು ಇನ್ನೊಂದ್ ಸಮಸ್ಯೆ ತಗೊಂಡ್ ಬಂದ್ಯಾ?
ಆದರೆ ಚಿನ್ನಿ.
ಸರಿ ಬಿಡು, ಎಲ್ಲಿದ್ದೀರಾ ಇಬ್ರು? ನಾನ್ ಅಮ್ಮನ್ ಜೊತೆಗೆ ಬರ್ತೀನಿ.
ನಾವು ಮಾಧವನಗರ್ನಲ್ಲಿರುವ ಆಂಟಿಕ್ ಅಂಗಡಿಯಲ್ಲಿ ಇದ್ದೇವೆ.
ಸರಿ, ಅಲ್ಲೇ ಇರಿ, ನಾನೀಗ್ಲೇ ಬರ್ತಾ ಇದ್ದೀನಿ.
ಅವನಿ ದೊಡ್ಡ ಸಮಸ್ಯೆಯೊಳಗೆ ಸಿಕ್ಕಿಕೊಂಡಿದ್ದಳು ಎಂಬುದು ಸ್ಪಷ್ಟವಾಗಿತ್ತು ಮತ್ತು ಇದರಿಂದ ಹೊರಬರೋದು ಸುಲಭವಲ್ಲ. ಅವನಿಯ ಅಪ್ಪ ಅನಿಲ್ ಮೈಸೂರಿನ ಒಂದು ಶ್ರೀಮಂತ ಕುಟುಂಬದಿಂದ ಬಂದವನು. ಆದರೆ ಅವನಿಯ ಅಜ್ಜಿ ಗಾಯತ್ರಿ ದೇವಿಗೆ ಯಾವತ್ತು ಗೌತಮ್ ಮತ್ತು ಅವನಿಯ ಮದುವೆಯಾದರೋ ಅವತ್ತಿಂದ ಇವರ ಮೇಲೆ ಪ್ರೀತಿ ಕಡಿಮೆಯಾಯಿತು. ಮೂರು ವರ್ಷಗಳ ಹಿಂದೆ ಅವನಿಯ ತಾತ ಗಜೇಂದ್ರ ಅರಸ್ ಮತ್ತು ಗೌತಮ್ ಮೈಸೂರಿನಲ್ಲಿ ಭೇಟಿಯಾಗಿದ್ದರು. ತಾತ ಗೌತಮ್ನನ್ನು ನೋಡಿದ ಕೂಡಲೇ ಗುರುತಿಸಿದ್ದರು ಮತ್ತು ತಮ್ಮ ಅತಿಪ್ರೀತಿಯ ಮೊಮ್ಮಗಳು ಅವನಿಯನ್ನು ಇವನೇ ಮದುವೆಯಾಗಬೇಕು ಅಂತ ನಿರ್ಧಾರ ಮಾಡಿದ್ದರು. ಅವನಿಗೆ ತಮ್ಮ ತಾತರ ಮೇಲೆ ತುಂಬಾ ಪ್ರೀತಿಯಿತ್ತು ಮತ್ತು ಅವರ ಮಾತುಗಳನ್ನು ಅವಳು ಯಾವಾಗಲೂ ಕೇಳ್ತಾ ಇದ್ದಳು. ಆದರೆ ಮದುವೆಯಾದ ಕೆಲವೇ ದಿನಗಳಲ್ಲಿ ಗಜೇಂದ್ರ ಅರಸ್ ಅಗಲಿದರು ಮತ್ತು ಅವರ ಜೊತೆ ಈ ಮದುವೆಯ ರಹಸ್ಯವೂ ಮುಚ್ಚಿಹೋಯಿತು. ಅವರು ಗೌತಮ್ನನ್ನು ಯಾಕೆ ಆಯ್ಕೆ ಮಾಡಿದ್ದರು? ಅವರು ಅವನನ್ನು ಹೇಗೆ ಗುರುತಿಸಿದ್ದರು? ಅವರ ಸಾವಿನ ನಂತರ ಕುಟುಂಬ ಮತ್ತು ಆಸ್ತಿಯ ಜವಾಬ್ದಾರಿ ಯಾರಿಗೆ ಸೇರುತ್ತೆ? ಅವರ ಹೆಂಡತಿ ಅಂದರೆ ಅಜ್ಜಿ ಗಾಯತ್ರಿ ದೇವಿ ಇಡೀ ಜವಾಬ್ದಾರಿಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡರು.
ಗಾಯತ್ರಿ ದೇವಿ ತಮ್ಮ ಕುಟುಂಬದ ಗೌರವ ಮತ್ತು ಹೆಸರಿನ ಬಗ್ಗೆ ಬಹಳ ಯೋಚಿಸುತ್ತಿದ್ದರು. ಅವರು ಆ ಸಾಮ್ರಾಜ್ಯವನ್ನು ತಾವೇ ನೋಡಿಕೊಡುತ್ತಾ ಗೌತಮ್ ನಮ್ಮ ಮನೆಗೆ ಕಳಂಕ ಅಂತ ಅಂದುಕೊಂಡ್ರು. ಹೀಗಾಗಿ ಗಜೇಂದ್ರ ಅರಸ್ ಹೋದ ನಂತರ ಅವರು ಅನಿಲ್ ಮತ್ತು ಅವರ ಕುಟುಂಬವನ್ನು ಅರಸ್ ಮ್ಯಾನ್ಷನ್ನಿಂದ ಹೊರಗೆ ಹಾಕಿದ್ದರು. ಇವತ್ತಿಗೂ ಅವನಿ ಆ ವಿಷಯವನ್ನ ಮರೆತಿರಲಿಲ್ಲ. ದಿನ ರಾತ್ರಿ ಒಂದೇ ನೋವು, ತಮ್ಮ ಕುಟುಂಬದ ಸ್ಥಿತಿಯನ್ನು ಹೇಗೆ ಸರಿಮಾಡಬೇಕು ಅನ್ನೋದು. ಇವತ್ತು ಮತ್ತೊಮ್ಮೆ ಅವರು ದೊಡ್ಡ ತೊಂದರೆಯೊಳಗೆ ಸಿಕ್ಕಿಕೊಂಡಿದ್ದರು. ಅವನಿ ಮತ್ತು ಅವಳ ಅಮ್ಮ ಗೀತಾ ಅವರ ಜೊತೆಗೆ ಮಾಧವನಗರಿಗೆ ಹೊರಟರು.
ಡ್ಯಾಡ್, ನೀವು ಆರಾಮಾಗಿ ಇದ್ದೀರಾ? ಹೇಳಿ, ಇದೆಲ್ಲ ಹೇಗೆ ಆಯ್ತು? ನೀವಿಬ್ರೂ ಇಷ್ಟು ದುಬಾರಿ ಅಂಗಡಿಯಲ್ಲಿ ಏನು ಮಾಡ್ತಾ ಇದ್ರಿ?
ಸಂಪೂರ್ಣ ಕಥೆ ಕೇಳಬೇಕು ಅಂದ್ರೆ ಈಗ್ಲೇ pocket FM ಅಪ್ಲಿಕೇಶನ್ ಡೌನ್ಲೋಡ್ ಮಾಡಿ. ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿದೆ.